ಅತ್ಯಂತ ಭಕ್ತಿಯನ್ನು ಇಟ್ಟುಕೊಂಡಂಥ ಭಕ್ತರು. ಅವ್ರ ಬಗ್ಗೆ ಹೇಳಕ್ ಹತ್ತು ಬಿಟ್ರೆ ಏಕಾಗ್ರ ಚಿತ್ತದಿಂದ ಕೇಳ್ತಾರೆ. ಅದು ನಮ್ಮ ಮನಸ್ಸಿನ ಸ್ನಾನ ಮಾಡ್ತೇವೇನೋ ಅಂತ ಅನಿಸ್ತದೆ. ಎತ್ತಾಗ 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 ಹೊಳ್ಳಂಗಿಲ್ಲ ಮನಸ್ಸು. ಪೂರ್ತಿ ಮಹಾಂತಪ್ಪಗಳವರ ಬಗ್ಗೆ ಏನು ಹೇಳ್ತಾರೆ ಅದನ್ನು ಕೇಳಬೇಕು ಅನ್ನೋಂಥ ಒಂದು ಏಕಾಗ್ರ ಚಿತ್ತ ಅದು ಬರ್ತೈತೆ. ಅದು ಅದುವೇ ಸ್ಮರಣೆಯ ಮಹಾತ್ಮೆ. ಅದಕ್ಕೆ ನಾವು ಸ್ಮರಣೀಯವಾದಂಥ ಮಾತುಗಳನ್ನು ನಾವು ಕೇಳಬೇಕು. ಇದುವೇ ಶಿವಾನುಭವ, ಇದುವೇ ನಮ್ಮ ಮನಸ್ಸಿನ ಸ್ನಾನ ಅಂತ ನನಗನ್ನಿಸ್ತದೆ. ಇದನ್ನೆಲ್ಲವನ್ನು ಮಹಾಂತಪ್ಪಗಳು ನಮಗೆಲ್ಲ ಹೇಳ್ತಿದ್ರು. ಇಲ್ಲಿ ಕುಂತಾಗ ನಾವು ಬಹಳ ಹೇಳ್ತಿದ್ರು ಶಿವಯೋಗದ ಬಗ್ಗೆ, ಸ್ಮರಣೆಯ ಬಗ್ಗೆ, ಸ್ಮರಣೆಯ ಬಗ್ಗೆ, ಮಹಾತ್ಮರ ಸ್ಮರಣೆಯ ಬಗ್ಗೆ. ಅವರು ಬರೇ ಅವ್ರ ಜೊತೆ ಒಡನಾಡುದು, ಅವ್ರ ಮಾತುಗಳನ್ನು ಕೇಳುದು, ಅವ್ರ ಬಗ್ಗೆ ಕೇಳುದು, ಇದು ಜೀವನದ ಒಂದು ಪವಿತ್ರವಾದಂಥ ಒಂದು ಸುಸಮಯ. ಇದನ್ನು ಮಹಾಂತಪ್ಪಗಳು ಶಿವಾನುಭವ ತಪ್ಪಿಸ್ಬೇಡ್ರಿ, ಶಿವಾನುಭವ ಅಂತಂದ್ರೆ ಮನಸ್ಸಿನ ಸ್ನಾನ ಮಾಡೋದು ಅಂತ ಮಹಾಂತಪ್ಪಗಳು ಹೇಳ್ತಿದ್ರು ಇದನ್ನು. ಅದಕ್ಕಾಗಿ ಇವತ್ತು ಮಹಾಂತಪ್ಪಗಳವ್ರ ಬಗ್ಗೆ ನಾವೆಲ್ಲ ಸ್ಮರಣೀಯವಾದಂಥ ಮಾತುಗಳನ್ನು ನಮ್ಮ ಬಸವರಾಜ ಹೊರಟ್ಟಿ ಸಾಹೇಬರು ಭಾಳ ಚಲೋ ಹೇಳಿದರು. ಒಳ್ಳೆ ಆದರ್ಶ ರಾಜಕಾರಣಿಗಳವರು. ನಮ್ಮ ಸಂಗಮನಾಥ ಲೋಕಾಪುರ ಶರಣರು ಇಡೀ ತಮ್ಮ ಬದುಕಿನೊಂದಿಗೆ ಮಹಾಂತಪ್ಪಗಳವರ ಒಂದು ತಪಸ್ಶಕ್ತಿಯನ್ನೇ ನಮಗೆಲ್ಲ ಧಾರೆಯನ್ನೆರೆದರು. ಅವ್ರು ಹೇಳ್ತಕ್ಕಂಥ ಒಂದೊಂದು ಘಟನೆಗಳನ್ನು ಕೇಳಿದರೆ ನಾವೆಲ್ಲ ಯಾವ ಕಾಲದಾಗದೇವಿ, ನಾವು ಏನು ಮಾಡ್ತೇವಿ, ನಾವೆಲ್ಲ ಎತ್ತ ನಡೆದೇವಿ, ಆ ಭಕ್ತಿನೇ ಇಲ್ಲಲ್ಲಪ್ಪ ಅನ್ನುವಂಥ ಭಾವ ಬರ್ತಿತ್ತು. ಅದಕ್ಕಾಗಿ ಮತ್ತೆ ಭಕ್ತಿ ಇಲ್ಲದಂಥ ಮನಸ್ಸಿಗೆ ಭಕ್ತಿಯನ್ನು ತುಂಬಿದಂಥವ್ರು ಇವತ್ತು ಸಂಗಮನಾಥ ಲೋಕಾಪುರ ಶರಣರ ಮಾತುಗಳು. ಅಷ್ಟು ಮತ್ತೆ ಭಕ್ತಿ ಬರುವಂಗ, ಮಹಾತ್ಮರ ಬಗ್ಗೆ ಭಕ್ತಿ ಬರುವಂಗ ಆತು. ಹಿಂಗ ಮಹಾಂತಪ್ಪಗಳವರು ತಮ್ಮ ತಾವೆಂದೂ ಕೂಡ ಆ ಲಿಂಗ ಪೂಜೆಯನ್ನು ಮಾಡ್ತಿದ್ರು. ಲಿಂಗ ಪೂಜೆ ತ್ರಿಕಾಲ ಲಿಂಗ ಪೂಜೆ ಅವರದು. ನಿಷ್ಠೆಯಿಂದ ಲಿಂಗ ಪೂಜೆ ಮಾಡ್ಕೊತಿದ್ರು. ಆ ಲಿಂಗ ಪೂಜೆ ದಿನಚರಿ ಇಷ್ಟು ಚಲೋ ಐತಲ್ಲ ಅಪ್ಪಗಳ ದಿನಚರಿ. ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಬಂದ್ರೆ ಮತ್ತೆ ಬೆಳಗು ಮುಂಜಾನೆ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಏಳ್ತಿದ್ರು ಅವ್ರು. ಮೂರು ಗಂಟೆ ಕರೆಕ್ಟ್ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಅಲಾರಾಮ್ ಇಡ್ತಿದ್ರು ಅವ್ರು. ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಎದ್ದು ಪ್ರಾರ್ಥನೆ ಎಲ್ಲ ಮುಗಿಸ್ಕೊಂಡು ನಾಲ್ಕು ಗಂಟೆಗೆ ಯೋಗಾಸನ ಮಾಡ್ತಿದ್ರು. ನಾಲ್ಕು ಗಂಟೆಗೆ ಯೋಗಾಸನ ಮಾಡಿ ಐದು ಗಂಟೆ ತನಕ ಯೋಗಾಸನ ಮಾಡ್ತಿದ್ರು. ಐದು ಗಂಟೆ ಕರೆಕ್ಟಾಗಿ ಇಲ್ಲಿ ಪ್ರೇಯರಿಗೆ ಬರ್ತಿದ್ರು. ಎಲ್ಲ ಹುಡುಗರು ಪ್ರಾರ್ಥನೆ ಕೊಂಡಿರ್ತಿದ್ರು ಇಲ್ಲಿ. ಐದು ಗಂಟೆಗೆ ಅವರು ಪ್ರಾರ್ಥನೆಯನ್ನು ಮುಗಿಸ್ಕೊಂಡು ಮತ್ತೆ ಒಂದು ಹದಿನೈದು ನಿಮಿಷ ಯೋಗಾಸನವನ್ನು ಮಾಡಿ ಸ್ನಾನಕ್ಕೆ ಬರ್ತಿದ್ರು. ಐದೂವರೆ ಗಂಟೆ ಕರೆಕ್ಟ್ ಸ್ನಾನ ಮಾಡ್ಕೊಂಡು ಲಿಂಗ ಪೂಜೆ ಕೊಂಡಿರ್ತಿದ್ರು. ಅವ್ರು ಒಳಗೆ ಬಂದು ಲಿಂಗ ಪೂಜೆ ಕುಂತ್ರಂದ್ರೆ ಐದೂವರೆ ಗಂಟೆ ಗಂಟೆ ಢಣ್ ಅಂತ ಹೊಡಿತಿತ್ತು. ಇಷ್ಟು ಕರೆಕ್ಟ್ ಅವರ ದಿನಚರಿ ಇರ್ತಿತ್ತು ಅವರು. ಆ ಲಿಂಗ ಪೂಜೆಯನ್ನು ಮುಗಿಸ್ಕೊಂಡು ಬಂದು ಪೂಜೆ ಪ್ರಸಾದ ಮಾಡಿಕೊಂಡು ಬಂದು ಏಳುವರೆ ಆಗಿರ್ತಿತ್ತು. ಅವ್ರು ಇಲ್ಲಿ ಬಂದು ಇಲ್ಲಿ ಕೂಡಿರ್ತಿದ್ರು, ಹೊರಗಡೆ ಮುಹೂರ್ತ ಮಾಡ್ತಿದ್ರು. ಆವಾಗ ಅವರು ವಚನ ಪಾರಾಯಣ ಮಾಡ್ತಿದ್ರು. ಅವರು ವಚನಗಳನ್ನು, ಗುರುಗಳ ತ್ರಿವಿಧಿಯನ್ನು ಪಾರಾಯಣ ಮಾಡ್ತಿದ್ರು ಸುಮಾರು ಒಂದು ಅರ್ಧ ತಾಸು.